ಎಲ್ಲರಿಗೂ ನಮಸ್ಕಾರಗಳು. ಮುಂಚೆ ಸಂಧಿಗಳ ಪ್ರಕಾರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಅದರಲ್ಲಿ ಕನ್ನಡ ಸಂಧಿಗಳು ಹಾಗೂ ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಗಳ ಬಗ್ಗೆ ಆಗಲೇ ನಾವು ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೇವೆ. ನಮ್ಮ ಪ್ರಾಥಮಿಕ ವಿಭಾಗದಲ್ಲಿ ಸಂಸ್ಕೃತ ಸಂಧಿಗಳನ್ನು ಸಂಕ್ಷಿಪ್ತವಾಗಿ ಹೇಗೆ ಕಲಿಸಬಹುದು ಅಂತ ಹೇಳಿ ಒಂದು ಚಿಕ್ಕ ಕೈಪಿಡಿಯನ್ನು ಮಾಡಿಟ್ಕೊಂಡು ಅವರಿಗೆ ಕಲಿಸ್ಬೋದು. ಅದರಲ್ಲಿ ಮೊದಲನೆಯದು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಂಟು ಸಂಧಿ, ವೃದ್ಧಿ ಸಂಧಿ, ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ ಮತ್ತು ವಿಸರ್ಗ ಸಂಧಿ. ಈಗ ಸವರ್ಣ ದೀರ್ಘ ಸಂಧಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸವರ್ಣ ದೀರ್ಘ ಸಂಧಿ ಅದರ ನಿಯಮ ಏನು ಹೇಳುತ್ತೆ ಅಂದರೆ, ಸ ಸ ಅಂದರೆ ಒಂದು ಜಾತಿ, ವರ್ಣ ಅಂದರೆ ಅಕ್ಷರ. ಅಂದರೆ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಅದೇ ದೀರ್ಘ ಸ್ವರವು ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಅಂದರೆ ಉದಾಹರಣೆ ನೋಡಿದರೆ ನಮಗೆ ಒಂದು ಮಾಹಿತಿ ಗೊತ್ತಾಗತ್ತೆ. ಸುರ ಪ್ಲಸ್ ಅಸುರ, ಇಲ್ಲಿ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಎದುರಾಗಿ ಬಂದಿದೆ. ಅದೇ ಸವರ್ಣ ಸ್ವರಗಳ ದೀರ್ಘ ಸ್ವರ ಸಂಧಿ ಪದದಲ್ಲಿ ಆದೇಶವಾಗಿದೆ. ಸುರ ಪ್ಲಸ್ ಅಸುರ ಸುರಾಸುರ. ಅದೇ ಥರ ಮಹಾ ಪ್ಲಸ್ ಆತ್ಮ ಮಹಾತ್ಮ, ಗಿರಿ ಪ್ಲಸ್ ಈಶ. ಇಲ್ಲಿ ಸವರ್ಣ ಸ್ವರಗಳು ಬಂದಾಗ ಅವೆರಡೇ ಸ್ವರಗಳ ದೀರ್ಘ ಸ್ವರ ಸಂಧಿ ಪದದಲ್ಲಿ ಆದೇಶವಾಗಿ ಬಂದಿದೆ, ಗಿರೀಶ. ಅದೇ ಥರ ವಧು ಪ್ಲಸ್ ಉಪೇತ ವಧೂಪೇತ. ಹೀಗೆ ಸವರ್ಣ ದೀರ್ಘ ಸಂಧಿಯ ಬಗ್ಗೆ ನಾವು ಮಕ್ಕಳಿಗೆ ಮಾಹಿತಿಯನ್ನು ಹೇಳ್ಬೋದು. ಮುಖ್ಯವಾಗಿ ಅವರಿಗೆ ಸವರ್ಣ ಸ್ವರಗಳು ಅಂದರೆ ಒಂದೇ ಜಾತಿಯ ಎರಡು ವರ್ಣಗಳು ಪರಸ್ಪರ ಎದುರಾದಾಗ ಅದೇ ಜಾತಿಯ ದೀರ್ಘ ಸ್ವರ ಸಂಧಿ ಪದದಲ್ಲಿ ಬರೋದಕ್ಕೆ ಸವರ್ಣ ದೀರ್ಘ ಸಂಧಿ ಅಂಥೇಳಿ ಕರಿತೀವಿ ಅಂತ ನಾವು ಪರಿಚಯವನ್ನು ಮಾಡಿಸಬಹುದು.